ನಮಸ್ತೆ ವೀಕ್ಷಕರೇ, ನಾಳೆ ಹನುಮಾನ್ ಜಯಂತಿ ಇದೆ. ಹನುಮಾನ್ ಜಯಂತಿ ದಿನ ನೀವು ಮಾಡಬೇಕಾಗಿರೋದು ಏನೇನು ಅಂತ ನಾನು ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಹನುಮಾನ್ ಜಯಂತಿ ದಿನ ನೀವು ಬೇಗನೆ ಎದ್ದು ಹನುಮಾನ್ ಟೆಂಪಲ್ಗೆ ಹೋಗಿ ಪೂಜೆ ಕೊಡಿ. ಪೂಜೆ ಕೊಟ್ಟು ನಂತರ ನಿಮಗೆ ಈ ನೆಕ್ಸ್ಟ್ ಬರೋ ವರ್ಷ ಇದೆಯಲ್ಲ 2025, ಮುಂದಿನ ವರ್ಷ ನಿಮಗೆಲ್ಲ ಒಳ್ಳೆಯದಾಗೋದಕ್ಕೆ ಹನುಮಾನ ಆಶೀರ್ವಾದ ನೀವು ಇವಾಗ ಪಡ್ಕೋಬೇಕು. ಹೇಗೆ ಅಂದರೆ, ಯಾರಿಗೆ ಜಾತಕದಲ್ಲಿ ಮಂಗಳ ವೀಕ್ ಇರುತ್ತೆ ಅಂಥವರು ಏನು ಮಾಡಬೇಕು ಅಂದರೆ, ನಾಳೆ ಹನುಮಾನ್ ಜಯಂತಿ ದಿನ ತುಂಬ ಒಳ್ಳೆಯ ದಿನ ಬಿದ್ದಿದೆ. ಶುಕ್ರವಾರ, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ದ್ವಾದಶಿಯ ನಂತರ ಬರುವಂಥದ್ದು ಹನುಮಾನ್ ಜಯಂತಿ. ಅದರಿಂದ ನೀವು ಹನುಮಾನ್ ಜಯಂತಿ ದಿನ ದೇವಸ್ಥಾನಕ್ಕೆ ಹನುಮ ಹಚ್ಕೊಳ್ಳೋ ಅಂಥ ಕೇಸರಿನ ಒಂದು ಡಬ್ಬಿ ತೊಗೊಂಡೋಗಿ ಕೊಡಬೇಕು. ಅದು ದೇವರಿಗೆ ಹಚ್ಚೋದಕ್ಕೆ ಹೇಳ್ಬೇಕು. ನೀವು ದೇವ್ರಿಗೆ ಹಚ್ಚಿದ್ರೂ ಸರಿ, ಅಲ್ಲಿ ದೇವ್ರ ಒಂದು ಗುಡೀಲಿ ಇಟ್ಟರೂ ಸರಿ, ಅದು ಅರ್ಪಣೆ ಆಗತ್ತೆ. ಹನುಮಾನ್ಗೆ ತುಂಬ ಪ್ರಿಯವಾದ ಒಂದು ವಸ್ತು ಅಂದರೆ ಕೇಸರಿ, ಕೇಸರಿ ಬಣ್ಣ. ಹನುಮಾನ್ಗೆ ಯಾಕೆ ಕೇಸರಿ ಬಣ್ಣ ಇಷ್ಟ ಅಂದರೆ, ಒಂದು ದಿನ ಸೀತಾಮಾತಾ ಶೃಂಗಾರ ಮಾಡ್ಕೋಬೇಕಾದ್ರೆ ಎಲ್ಲ ಇಟ್ಟಿರ್ತಾರೆ, ಹಣೆಗೆ ಬೊಟ್ಟು ಎಲ್ಲ ಇಟ್ಟಿರ್ತಾರೆ, ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾ ಇರ್ತಾರೆ. ಆಮೇಲೆ ಸೀತಾಮಾತಾ ಒಂದು ಕೇಸರಿ ತಿಲಕನ ಇಟ್ಕೋತಾರೆ ಹಣೆಗೆ. ಹನುಮ ಹೋಗ್ಬಿಟ್ಟು, ಮಾತೆ ಸೀತಾಮಾತೆ, ನೀವು ಯಾಕೆ ಈ ತಿಲಕ ಇಟ್ಕೊಳ್ತಾ ಇದ್ದೀರಾ ಅಂತ ಹನುಮಾನ್ಜಿ ಕೇಳಿದಾಗ, ನನ್ನ ಸ್ವಾಮಿ ಯಾವಾಗಲೂ ಚೆನ್ನಾಗಿರಬೇಕು, ಅವರು ಒಳ್ಳೇದಕ್ಕೋಸ್ಕರ, ಅವ್ರ ದೀರ್ಘಾಯುಕ್ಕೋಸ್ಕರ ನಾನು ಈ ಒಂದು ಕೇಸರಿಯ ಬಣ್ಣ ತಿಲಕ ಇಟ್ಕೊಳ್ತಿದ್ದೀನಿ ಅಂತ ಹೇಳಿದಾಗ, ಮರುದಿನ ಈ ಒಂದು ಹನುಮಾನ್ಜಿ ಏನು ಮಾಡ್ತಾರೆ, ತಮ್ಮ ರೂಮ್ ಒಳಗಡೆ ಕೇಸರಿ ಬಣ್ಣ ತೊಗೊಂಡು ಬಂದುಬಿಟ್ಟು ಅವರ ಇದ್ದಂಥ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಮೈ ಮುಖ ಎಲ್ಲ ಕೇಸರಿ ಬಣ್ಣ ಹಚ್ಕೊಂಬಿಟ್ಟಿರ್ತಾರೆ. ಆವಾಗ ಸೀತಾಮಾತ ಕೇಳ್ತಾರೆ, ಹನುಮ ಯಾಕೆ ನೀನು ಮೈ ಮುಖ ಎಲ್ಲ ಹಚ್ಕೊಂಬಿಟ್ಟಿದ್ಯಾ ಅಂತ ಕೇಳಿದಾಗ, ಆವಾಗ ಹನುಮಾನ್ಜಿ ಹೇಳೋದು, ನನ್ನ ಸ್ವಾಮಿ ಯಾವತ್ತೂ ಏನು ಅವ್ರಿಗೋಸ್ಕರ ಏನೂ ಆಗಬಾರ್ದು ಅಂತ ನಾನು ಈ ರೀತಿ ಮೈಗೆ ಎಲ್ಲ ಹಚ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ಹನುಮಾನ್ಜಿ. ಅಂದರೆ ಹನುಮನ ಪ್ರಾಣ ರಾಮ, ರಾಮನ ಪ್ರಾಣ ಹನುಮ, ಹನುಮನ ಹೃದಯ ರಾಮ, ರಾಮನ ಹೃದಯ ಹನುಮ.
ಹೀಗೆ ರಾಮನ ಕಂಡರೆ ತುಂಬ ಪ್ರೀತಿ ಹನುಮಂತನಿಗೆ, ಹನುಮಂತನಿಗೆ ರಾಮನ ಕಂಡರೆ ತುಂಬ ಪ್ರೀತಿ. ಪ್ರತಿ ಒಂದು ಹೆಜ್ಜೆ ಹೆಜ್ಜೆಲೂ ವಾನರ ಸೇನೆನೇ ರಾಮನಿಗೆ ಹೆಲ್ಪ್ ಮಾಡಿರುವಂಥದ್ದು. ರಾವಣನ ಒಂದು ಸಂಹಾರದಲ್ಲಿ ಇವರು ಎಲ್ಲರೂ ಪಾತ್ರಧಾರಿನೇ. ಹನುಮಾನ್ಜಿ, ಅದರಲ್ಲೂ ಹನುಮಾನ್ಜಿ ಅಂತೂ ತುಂಬ ಒಂದು ಪ್ರಖ್ಯಾತಿಯಾದಂಥ ಹನುಮಾನ್ಜಿ, ಇವರ ಪಾತ್ರ ದೊಡ್ಡದು ಈ ಒಂದು ಯುದ್ಧದಲ್ಲಿ. ಮತ್ತು ನಾಳೆ ಇನ್ನೊಂದು ವಿಶೇಷ ಮಾಡಬೇಕಾಗಿರುವಂಥದ್ದು ನೀನು ಕೆಲಸ, ನೀವು ಹನುಮಾನ್ಜಿಗೆ ನಾಳೆ ಬೆಲ್ಲದ ಆರತಿ ಸಮರ್ಪಣೆ ಮಾಡಿ, ಆರತಿ ಮಾಡಿ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಬೇಕು. ಬೆಲ್ಲದ ಆರತಿ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ತೀರುತ್ತೆ ನಾಳೆ. ಏಕೆ ಅಂದರೆ ಹನುಮಾನ್ಜಿ ತುಂಬ ಬಲಶಾಲಿ. ಭೂತ ಪ್ರೇತ ನಿಕಟನಾವೇ ಅಂದರೆ ಯಾವ ಭೂತ ಪ್ರೇತ ಯಾವುದು ಹತ್ರ ಬರೋದಿಲ್ಲ. ಮತ್ತು ನಾಳೆ ದಿವಸ ಹನುಮಾನ್ ಚಾಲೀಸ್ನ ನೀವು ಪಠನೆ ಮಾಡಬೇಕು. ಹನುಮಾನ್ ಚಾಲೀಸ್ ಪಠನೆ ಮಾಡೋದ್ರಿಂದ ನಿಮಗೆ ಅದು ದಿವಸ ಪಠನೆ ಮಾಡಿದ್ರೂ ಒಳ್ಳೆಯದೇ ನಿಮಗೆ. ನಾಳೆ ಹನುಮಾನ್ಜಿ ಒಂದು ಜಯಂತಿ ಇರೋದ್ರಿಂದ ನಾಳೆ ಕೂಡ ಪಠನೆ ಮಾಡಿ ಬೆಲ್ಲದ ಆರತಿ ಮಾಡಿ ಹನುಮಾನ್ಜಿ ಗುಡೀಲಿ ಹೋಮ ಮಾಡಿರ್ತಾರೆ. ಆ ಹೋಮದ ಪ್ರಸಾದನ ಎಲ್ಲರೂ ತಗೊಳ್ಳೋದ್ರಿಂದ ನಿಮಗೆ ಅತಿ ಹೆಚ್ಚು ಒಂದು ಧೈರ್ಯ, ಸ್ಥೈರ್ಯ, ಒಂದು ನೆಗೆಟಿವಿಟಿ ಏನೂ ಇರೋದಿಲ್ಲ. ಆ ಪ್ರಸಾದನ ನೀವು ಹಣೆಗೆ ತಿಲಕವಾಗಿ ಇಟ್ಕೊಳ್ಳೋ ಅಂಥದ್ದು. ಕೇಸರಿ ಕೊಟ್ಟರು ನೀವು ಕೇಸರಿನೂ ತಗೊಳ್ಳಿ, ತುಂಬ ಒಳ್ಳೆಯದು. ಹನುಮಾನ್ಜಿಗೆ ಹಚ್ಚಿರ್ತಾರೆ, ಅದನ್ನು ತೆಗ್ದಲ್ಲಿಟ್ಟಿರ್ತಾರೆ ಎಲ್ಲರಿಗೂ, ಅದು ತಗೊಳ್ಳಿ ನೀವು ನಾಳೆ. ಹನುಮಾನ್ಜಿಗೆ ಕಾಯಿ ಬಾಳೆಹಣ್ಣು ಕೊಟ್ಟು ಪೂಜೆ ಮಾಡಿಸಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ನಾಳೆ ಯಾರಿಗೇನಾದರೂ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೇನಾಗಬೇಕು ಅಂತ. ವೀಳ್ಯದೆಲೆಯಲ್ಲಿ ನಾಳೆ ಒಂದು 101 ವೀಳ್ಯದೆಲೆ ಆಗ್ಬೋದು, ಇಲ್ಲ 21 ಆಗ್ಬೋದು. ಆ ಥರ ನೀವೇನು ಮಾಡಬೇಕು ಅಂದರೆ, ಆ ವೀಳ್ಯದೆಲೆಯಲ್ಲಿ ಕೇಸರಿ ಬಣ್ಣದಿಂದ ಶ್ರೀ ರಾಮ್, ರಾಮನ ಕರೆದ್ರೆ ಹನುಮ ತಾನಾಗೆ ಅಲ್ಲಿ ರಾಮ ಅಂತಿದ್ದಾಗೆ ಹನುಮ ಅಲ್ಲಿ ಪ್ರತ್ಯಕ್ಷ ಆಗಿಬಿಡ್ತಾರೆ. ಅದರಿಂದ ನಾವು ಹನುಮನ ಹೆಸರು ಹೇಳದೆ ಇದ್ದರೂ ರಾಮನ ಹೆಸರು ಹೇಳಿದ್ರು ಸಾಕು, ರಾಮನಲ್ಲೇ ಹನುಮ, ಹನುಮ ಎಲ್ಲೋ ರಾಮನಲ್ಲೇ, ಆಯಿತಾ? ರಾಮನೆಲ್ಲೋ ಅಲ್ಲೇ ಹನುಮ, ರಾಮ ಎಲ್ಲಿರ್ತಾರೆ ಅಲ್ಲಿ ಹನುಮ ಬಂದುಬಿಡ್ತಾರೆ. ಅದರಿಂದ ನೀವು ವೀಳ್ಯದೆಲೆನ ತಗೊಂಡು ನೀವು ಅದರೊಳಗೆ ಶ್ರೀರಾಮ್ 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 ಅಂತ ಬರೆದುಬಿಟ್ಟು ನಾಳೆ ಹನುಮನಿಗೆ ಹಾರ ಹಾಕಿಸ್ರಿ. ತಪ್ಪದೇ ಈ ಕೆಲಸ ಮಾಡಬೇಕು ನೀವು ನಾಳೆ. ಯಾಕೆಂದರೆ ಮುಂದಿನ ವರ್ಷ ಬಂದು ಮಂಗಳನ ವರ್ಷ.
ಮಂಗಳನಿಗೆ ಅಧಿಪತಿ ಹನುಮ, ಅದರಿಂದ ಹನುಮನೇ ಮಂಗಳ. ನೀವು ಈ ರೀತಿ ಮಾಡೋದ್ರಿಂದ ಮುಂದಿನ ವರ್ಷ ನಿಮಗೆಲ್ಲ ಯಾರ್ಯಾರಿಗೆ ಲಿಟಿಗೇಷನ್ ಪ್ರಾಬ್ಲಮ್ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ, ಅಂದರೆ ಹುಷಾರಿಲ್ಲದೆ ಇರೋರು, ಮತ್ತು ಯಾರಾದರೂ ನಿಮಗೆ ಮೋಸ ಮಾಡಿರ್ತಾರೆ ಅಂಥವರು ಸಂಕಲ್ಪ ಮಾಡಿಕೊಂಡು ಹನುಮನಿಗೆ ವೀಳ್ಯದೆಲೆ ಹಾರನ ಹಾಕಿಸಿ ಏನೇ ಮಾಡ್ಕೊಳ್ಳೋಕ್ಕೂ ಏನೇ ನೀವು ಮಾಡಿದ್ರೂ ಫಸ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನಿಮಗೆ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ನಮ್ಮ ಮಕ್ಳಿಗೆ ಒಳ್ಳೆಯದಾಗಲಿ, ಆಯುಷ್ ವೃದ್ಧಿಗೆ ಎಲ್ಲ ಹನುಮಾನ್ನ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಲಾಭ ತರುತ್ತೆ. ನಾಳೆ ಮಾಡೋ ಒಂದು ಪ್ರತಿಯೊಂದು ಪರಿಕ್ರಮನೂ ನಿಮ್ಮ ಯಶಸ್ಸಾಗಿರುತ್ತೆ. ಯಶಸ್ಸಿಗೋಸ್ಕರ, ಸಕ್ಸಸ್ಸಿಗೋಸ್ಕರ, ವಿದ್ಯೆಗೋಸ್ಕರ ಈ ರೀತಿ ನೀವು ಮಾಡಿ ಹನುಮಾನ್ ಚಾಲೀಸ ಓದಿ. ಮತ್ತು ಯಾರ್ಯಾರು ರಾಮಕೋಟಿ ಬರಿಬೇಕು ಅಂದ್ಕೊತೀರಾ, ನಾಳೆ ಶುರು ಮಾಡಿ ರಾಮಕೋಟಿನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಏನಿಲ್ಲ, ಒಂದು ಬುಕ್ ತಗೊಳ್ಳಿ, ಹೊಸ ಬುಕ್ಕು, ಅದರೊಳಗಡೆ ಸ್ಟಾರ್ಟ್ ಮಾಡಿ ಓಂ ಅಂತ ಬರೆದು ಅದ್ರ ಕೆಳಗಡೆಯಿಂದ ಶ್ರೀರಾಮ್ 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 ಅಂತ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಡೈಲಿ ನೀವು 9 ಬಾರಿ ಆದರೂ ಬರೀರಿ, ಒಂದು ಪೇಜ್ ಆದರೂ ಬರೀರಿ, ಅರ್ಧ ಪೇಜ್ ಆದರೂ ಬರೀರಿ. ಒಟ್ಟಿನಲ್ಲಿ ನೀವು ಶ್ರೀರಾಮನ ದಿವಸ ಬರೆಯೋದ್ರಿಂದ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ನಿಮ್ಗೆ ಒಳ್ಳೆಯದಾಗತ್ತೆ. ನಿಮಗೆ ಗೊತ್ತಿಲ್ಲದಿರೋ ಹಾಗೇ ಶತ್ರುಗಳು ಸಂಹಾರ ಆಗ್ತಾರೆ. ನಿಮಗೆ ದ್ವೇಷ ಮಾಡೋ ಅಂಥವ್ರು ಕೂಡ ಅವರು ನಿಮಗೆ ಮಿತ್ರಗಳಾಗ್ತಾರೆ. ಮತ್ತು ಯಾರ್ಯಾರಿಗೆ ಕೋರ್ಟ್ ಕೇಸಸ್ ಇದೆ ಅವರೆಲ್ಲ ನೀವು ನಾಳೆ ಸಂಕಲ್ಪ ಮಾಡಿಕೊಂಡು ಹನುಮನ ಆರಾಧನೆ ಮಾಡಿ ನೋಡಿ. ಈ ರಾಮನ ಒಂದು ನಾಮ ತಗೊಂಡು ತಗೊಂಡು ಭಕ್ತಿ ಮಾಡಿದ್ರಿಂದ ಎಲ್ಲೆಲ್ಲೂ ನೋಡಿ ಹನುಮನ ದೇವಸ್ಥಾನನೇ. ಯಾವುದು ದೇವಸ್ಥಾನ ಹೆಚ್ಚಿದೆ ಹೇಳಿ ಹನುಮನ್. ಒಂದೊಂದು ರೋಡು ರೋಡ್ಗೂ ಒಂದೊಂದು ಗಲ್ಲಿ ಗಲ್ಲಿಗೂ ಹನುಮಾನ್ ದೇವಸ್ಥಾನ ಇದೆ. ಅದರಿಂದ ರಾಮನ ಸ್ಮರಣೆ ಯಾರು ಮಾಡ್ತಾರೋ ಅವರು ಅಷ್ಟು ಪ್ರಖ್ಯಾತಿ ಆಗ್ತಾರೆ, ಅಷ್ಟು ಒಂದು ಉನ್ನತ ಸ್ಥಾನದಲ್ಲಿ ಇರ್ತಾರೆ. ಅದರಿಂದ ಹನುಮ ಬೇರೆ ಯಾರೂ ಅಲ್ಲ ವೀಕ್ಷಕರೇ, ಸಾಕ್ಷಾತ್ ಶಿವ. ಶಿವನ ಹೃದಯ ರಾಮ, ರಾಮನ ಹೃದಯ ಶಿವ. ಅದರಿಂದ ಶಿವನ ಆರಾಧನೆಯಿಂದ ಶಿವನು ಹೆಲ್ಪ್ ಮಾಡೋದಕ್ಕೋಸ್ಕರ ರಾಮನಿಗೆ ಬಂದಂಥ ರೂಪ ಹನುಮನ ರೂಪ. ಹೀಗೆ ನೀವು ಹನುಮನ ನಾಳೆ ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ಪೂಜಾರಾಧನೆ ಮಾಡಿ. ಹನುಮನಿಗೆ ಏನಿಷ್ಟ ನಾಳೆ ಬಾಳೆಹಣ್ಣಿನ ರಸಾಯನ ತುಂಬ ಪ್ರಿಯ. ನಿಮ್ಮ ಯಾರು ಶಕ್ತಿ ಅನುಸಾರ ನಾಳೆ ರಸಾಯನ ಮಾಡಿ ಬಡವ್ರಿಗೆ ಪ್ರಸಾದ ರೂಪದಲ್ಲಿ ಹಂಚಿ. ನಿಮ್ಮ ಮನೆಯಲ್ಲೂ ಕೂಡ ಮತ್ತು ರಸಾಯನಕ್ಕೆ ನೀವು ಸ್ವಲ್ಪ ಜೇನುತುಪ್ಪ ಹಾಕೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತೆ, ನಿಮ್ಮ ಕಷ್ಟ ಎಲ್ಲ ಹೋಗುತ್ತೆ. ಹನುಮನಿಗೆ ತುಂಬ ಪ್ರಿಯ. ನೋಡಿ, ನೀವು ಹನುಮನಿಗೆ ನಾಳೆ ಬಾಳೆಹಣ್ಣಿಂದ ಮಾಡಿದ ರಸಾಯನ ಬೆಲ್ಲ ಹಾಕಿ, ಬಾಳೆಹಣ್ಣು ಜೇನುತುಪ್ಪ ಹಾಕಿ ಇಡಿ. ಆವಾಗ ಆ ಕ್ಷಣವೇ ನಿಮಗೆ ಪ್ರಸಾದ ದೇವ್ರ ಮನೇಲೇ ನಿಮ್ಮ ಮನೇಲೇ ಸಿಗುತ್ತೆ. ಅಂದರೆ ಹೂನ ಅರ್ಪಣೆ ಮಾಡುವಂಥದ್ದು, ಹನುಮ ನಿಮಗೆ ಹೂ ಕೊಡುವಂಥದ್ದು, ಈ ಥರ ಎಲ್ಲ ಮನೇಲೇ ನಿಮಗೆ ಆಗುತ್ತೆ. ದೇವಸ್ಥಾನಕ್ಕೂ ಹೋಗಿ ಪ್ರಸಾದ ವಿನಿಯೋಗ ಮಾಡಿ ನಿಮಗೆ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ವೀಕ್ಷಕರೇ. ಮತ್ತು ಆ ಹನುಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೆ, ನಮ್ಮ ಮಕ್ಕಳಿಗೆ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಕೊಡಲಿ ಅಂತ ನೀವು ಕೇಳ್ಕೊಳ್ಳಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.